MLA ಪಕ್ಕ ಹೋಗೋಣ.
ಮಿತ್ರರು ಕೂತ್ಕೋಬೇಕಾಗಿ ಕೇಳ್ಕೊಳ್ತೇವೆ. ದಯಮಾಡಿ ಎಲ್ಲರೂ ಕೂತ್ಕೋಬೇಕು.
ಮುಂದೆ ಬಿಡುವ.
ಬಲಭಾಗ ಮತ್ತು ಎಡಭಾಗದಲ್ಲಿ ನಿಂತಿರ್ತಕ್ಕಂಥ ನಮ್ಮ ನಾಗರಿಕರು ದಯಮಾಡಿ ಸೈಡಲ್ಲಿ ಹೋಗಬೇಕು. ಉಳಿದಿರೋರಿಗೆ.
ಕೊಡಿ, ಅಲ್ಲಿ ಸಾಹೇಬ್ರ ಕೈಲಿ ಕೊಡಿ, ಅವ್ರು ಕೊಡ್ಲಿ.
ಸುಮ್ಮನೆ
ನಾನು ಪಕ್ಕದಲ್ಲಿ ನಿಂತ್ಕೋಬೇಕು. ಅಣ್ಣ, ಈ ಕಡೆ ನೋಡಿ ಅಣ್ಣ.
ತಕಡಿಯಿಂದ ತಕಡಿಯಿಂದ ಹೋಗ್ಬೇಕು.
ಪಾಪಣ್ಣ ನಿಂತ್ಕೊಬಣ್ಣ, ಸೊಸೈಟಿನೇ ನಿಂದು, ನೀನು ಹೆಂಗ್ ಹೊಂಟೋದ್ರೆ? ಕಾಣಿಸ್ತವ್ರೆ, ಕಾಣಿಸ್ತವ್ರೆ. ಒಳ್ಳೆ ಫೋಟೋ ಸಿಗ್ತಾ ಇಲ್ಲ ನನಗೆ. ನೀನೊಬ್ಬ ಫೋಟೋ ಬರ್ತದೆ.
ಹಿಂದೆ ಬಾ ನೀನು, ಅವರಿಂದ ಅಲ್ಲಿಂದ ಒಳಗ್ ಬಣ್ಣ, ಒಳಗ್ ಬಣ್ಣ ತಕಡಿ ಹತ್ರ.
ಕೆಳಗೆ ಬಿಡು, ಕೆಳಗೆ ಬಿಡು.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ ಕನಸಿನ ಕೂಸಾದಂಥ 5 ಗ್ಯಾರಂಟಿಗಳ ಯೋಜನೆಗಳ ಒಂದು.
ಸಹಕಾರಿಯಾಗುವಂತ ಮಹತ್ತರವಾದಂತ ಕೆಲಸವನ್ನ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಶಾಸಕರು ಅಕ್ಕಿ ಕೊಡುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಡವರಿಗೆ ಏನು ಅನ್ನಭಾಗ್ಯ ಯೋಜನೆ, ಯಾರು ಹಸಿವಿನಿಂದ ಇರಬಾರದು ಅಂತೇಳಿ ನಮ್ಮ ಶಾಸಕರು ಈ ಒಂದು ಸಭೆಗೆ ಬಂದಿದ್ದಾರೆ. ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಮಂಡ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಅದು ಒಂದೇ ಒಂದು ಸಾಕ್ಷಿ. ಮೇನ್ ರೋಡ್ ಒಂದೇ ಒಂದು ನೋಡಿದ್ರು ಸಾಕು ನೀವು, ಯಾರೂ ಇಲ್ಲಿವರೆಗೆ ಮಾಡಿರಲಿಲ್ಲ ಅಂತ ಮಹತ್ ಕಾರ್ಯ ಅಂತ ಮಾಡ್ತಾ ಇದ್ದಾರೆ. ಮಂಡ್ಯ ಚಿಕ್ಕಮಂಡ್ಯಗೆ ಹೋಗೋ ರೋಡ್ನ ಸುಮಾರು 15-20 ವರ್ಷದಿಂದ ನೆನೆಗುದಿಗೆ ಬಿದ್ದು 4 ಜನ, ಒಬ್ಬ ಯೋಧನು ಸೇರಿ 4 ಜನ ಸತ್ತಿದ್ರು. ಅದನ್ನ ನಿಂತು ಯಾರೂ ಮಾಡದಿರುವಂತ ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಇಂಥ ಮಹತ್ ಕಾರ್ಯಗಳನ್ನ ಮಾಡ್ತಾ ಇರುವಂತ ನಮ್ಮ ಶಾಸಕರಿಗೆ ಯಶಸ್ಸನ್ನ ಕಾಣಲಿ, ಮುಂದೆನೂ ಒಳ್ಳೇದಾಗ್ಲಿ. ಬಡ ಜನತೆಗೆ 5 ಗ್ಯಾರಂಟಿ ಬಗ್ಗೆ ಅವ್ರು ಮಾತನಾಡ್ತಾರೆ, ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಏನು ಅಂತ ಹೇಳಿ. ಹಾಗಾಗಿ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರ ಇವತ್ತು ಈ ತಿಂಗಳಿಂದ 10 ಕೆಜಿ ಅಕ್ಕಿಯನ್ನ ಕೊಡುವಂತ ಕಾರ್ಯಕ್ರಮವನ್ನ ಇವತ್ತು ಮಂಡ್ಯ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಇವತ್ತಿಲ್ಲಿ ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆಯ ವೇದಿಕೆ ಮೇಲಿರುವಂತ ಈ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಅನುಷ್ಠಾನ ಮಾಡಬೇಕು ಅಂತೇಳಿ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿರುವಂತ ರುದ್ರಪ್ಪ ಅವರೇ, ನಮ್ಮ ಈ ಭಾಗದ ಗ್ರಾಮ ಕೌನ್ಸಿಲರ್ ಆದಂತ ಸೌಭಾಗ್ಯ ಮೇಡಮ್ ಅವರೇ, ಮಾಜಿ ನಗರ, ನಮ್ಮ ಸರ್ಕಾರ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪಲ್ಲ. ನಾವೇನು ಪಂಚ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಷ್ಟನ್ನು ಅನುಷ್ಠಾನ ಮಾಡಿದ್ವಿ. ಅಕ್ಕಿ ಕೇಂದ್ರ ಸರ್ಕಾರ ಅಕ್ಕಿ ಪೂರೈಸಲ್ಲ ಅಂತ ಹೇಳಿದಾಗ ನಾವು ನಿಮಗೆಲ್ಲ 175 ರೂಪಾಯಿಯನ್ನ 5 ಕೆಜಿ ಅಕ್ಕಿದು ದುಡ್ಡನ್ನು ಇಲ್ಲಿವರೆಗೂ ಹಾಕ್ತಾ ಇದ್ವಿ, ಮತ್ತೆ 5 ಕೆಜಿ ಅಕ್ಕಿಯನ್ನ ಕೊಡ್ತಿದ್ವಿ. ಇವತ್ತಿಂದ ನಿಮಗೆ 175 ರೂಪಾಯಿಯನ್ನ ನಿಲ್ಲಿಸಿ 10 ಕೆಜಿಯನ್ನ ಒಂದು ಪ್ರತಿ ಕುಟುಂಬದ ಒಬ್ಬ ವ್ಯಕ್ತಿಗೆ ಕೊಡ್ತೀವಿ. ಈಗ 5 ಜನ ಇದ್ರೆ 50 ಕೆಜಿ ನಿಮಗೆ ಬರುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿ ಏನಿಲ್ಲದೆ ಹೋದ್ರೂ ನೆಮ್ಮದಿಯಾಗಿ ಮಲಗೋದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ಅನುಷ್ಠಾನವನ್ನ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇವತ್ತು ಮಹಾರಾಷ್ಟ್ರ ಸರ್ಕಾರ ಇವತ್ತು ಬೆಳಿಗ್ಗೆ ಪೇಪರಲ್ಲಿ ಓದ್ತಾ ಇದೆ, 2,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಚುನಾವಣೆ ಗೆದ್ರು, ಅವ್ರೀಗ 1,500 ರೂಪಾಯಿ ಕೊಡ್ತಾರಂತೆ. ಅಂದ್ರೆ ನಾವು ಆಡಳಿತ ಮಾಡೋರು ಯಾವತ್ತೂ ಅಷ್ಟೇ ಜನರ ವಿಶ್ವಾಸ ಗಳಿಸ್ಬೇಕಾದ್ರೆ ನಾವೇನ್ ಮಾತನ್ನ ಕೊಡ್ತೀವಿ ಅದ್ರಾಗೆ ನಡ್ಕೋಬೇಕು. ನಡ್ಕೊಂಡಿರುವಂತ ಏಕೈಕ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ.
ಇವತ್ತಿಂದ 10 ಕೆಜಿಯನ್ನ ನಮ್ಮ ಇಡೀ ತಾಲೂಕಿನಲ್ಲಿ ಕೊಡುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಫೆಬ್ರವರಿಯಲ್ಲಿ 5 ಕೆಜಿ ಕೊಟ್ಟಿರಲಿಲ್ಲ, ಅದು ಸೇರಿ ಈಗ 15 ಕೆಜಿ ನಿಮ್ಗೆ ಹೊತ್ಕೊಂಡು ಹೋಗಕ್ಕೆ ಇನ್ನೊಬ್ರು ಕರ್ಕೊಂಡ್ ಬರ್ಬೇಕು ಪಾಪ, ಅಷ್ಟು ಅಕ್ಕಿಯನ್ನ ಕೊಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ಯಾರು ಕೂಡ ಹಸುವಿನಿಂದ ಮಲಗಬಾರ್ದು, ಏನು ಕೆಲಸ ಇಲ್ಲ ಅಂದ್ರೂ ಕೂಡ ಉದ್ಯೋಗ. ಇವತ್ತು ಭಾರತದಲ್ಲಿ 140 ಕೋಟಿ ಜನಸಂಖ್ಯೆ ಆಗಿದೆ ಕೂಡ, ನೀವು ಯಾರು ಕರ್ನಾಟಕದ 7 ಕೋಟಿ ಕನ್ನಡಿಗರು ಹಸ್ಕೊಂಡು ಮಲಗಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಈ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇದು ನಿಮ್ಮನ್ನ ನೀವು ಊಟ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯನವ್ರನ್ನ ನೆಂದಂತ ಸಂದರ್ಭದಲ್ಲಿ ದೇವರು ಕೂಡ ಒಳ್ಳೇದನ್ನ ಮಾಡ್ತಾರೆ. ಈಗಾಗಲೇ 2-2 ಸಾವಿರ ರೂಪಾಯಿಯನ್ನ ನಾವು ಪ್ರತಿ ತಿಂಗಳು ನಿಮ್ಗೆ ಹಾಕ್ತಾ ಇದೀವಿ. ಬಂದಿಲ್ಲ ಅಂದ್ರೂ ಒಟ್ಟಿಗೆ ಅಂತೂ 3 ತಿಂಗಳಿಗಂತೂ ಬಂದೇ ಬರ್ತದೆ. ಬಸ್ಸಲ್ಲಿ ನೀವು ಯಾರು ಟಿಕೆಟ್ ತಗೊಂಡು ಹೋಗ್ತಾ ಇಲ್ಲ, ಏನಮ್ಮ ಟಿಕೆಟ್ ತಗೋತೀರಾ ಬಸ್ಸಲ್ಲಿ? ಫ್ರೀ. ಯಾರು ಮಾಡಿದ್ದು? ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿದ್ದಾರೆ. 2,000 ರೂಪಾಯಿ ಹಾಕ್ತಾ ಇದೀವಿ, ಅಕ್ಕಿಯನ್ನ ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಏನು ಮಾತನ್ನ ಕೊಟ್ಟಿದೀವಿ ಅದನ್ನ ಎಷ್ಟೇ ಆರ್ಥಿಕ ಹೊರೆ ಆದ್ರೂ ಕೂಡ ಅಕ್ಕಿಯನ್ನ, ಬಸ್ ಚಾರ್ಜ್ ಅನ್ನ ಫ್ರೀ ಮಾಡೋದು, ಕರೆಂಟ್ ಬಿಲ್ಲು 1200 ರೂಪಾಯಿವರೆಗೂ ನೀವು ಯಾರು ಕರೆಂಟ್ ಅನ್ನು ಕಟ್ಟೋದಿಲ್ಲ. ಇದೆಲ್ಲ ನಮ್ಮ ಸರ್ಕಾರಕ್ಕೆ ಆದಷ್ಟು ಹೊರೆಯಾಗಿದ್ರು ಕೂಡ ಬಡವರ ಪರ ನಾವು ಇರಬೇಕು. ಬಡವರಿದ್ರೆ ನಮ್ಮ ಸರ್ಕಾರಗಳು, ಸರ್ಕಾರದಲ್ಲಿ ಸರ್ವ ಜನರು ಸಂತೋಷದಿಂದ ಇರಬೇಕು ಅನ್ನೋದು ನಮ್ಮ ಯೋಜನೆ. ಇದನ್ನ ಅನುಷ್ಠಾನ ಮಾಡ್ತಾ ಇರುವಂತವ್ರಿಗೆ 35 ವಾರ್ಡಲ್ಲೂ ರುದ್ರಪ್ಪ ಮತ್ತೆ ಅವರ ತಂಡ ಪ್ರತಿ ವಾರ್ಡ್ನಲ್ಲೂ ಈ ಕಾರ್ಯಕ್ರಮವನ್ನ ನೀವು ಮಾಡಿ ಆ ವಾರ್ಡಲ್ಲಿ 10 ಕೆಜಿ ಅಕ್ಕಿ ಕೊಡೋ ಕಾರ್ಯಕ್ರಮವನ್ನ ಮುಂದಿನ 15 ದಿನದೊಳಗಡೆ ಮಾಡಿ ಮುಗಿಸಿ ಚಾಲನೆಯನ್ನ ಕೊಡಬೇಕು ಅಂತ ಹೇಳ್ತೀನಿ. ಅದೇ ರೀತಿ ರೂರಲ್ ಅಲ್ಲಿ ಈ ತರದೊಂದು ಕಾರ್ಯಕ್ರಮ ಮಾಡಿ ಅಲ್ಲಿ ನಾನೇ ಖುದ್ದಾಗಿ ಚಾಲನೆಯನ್ನ ಕೊಡ್ತೀನಿ. ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಕೈಯಲ್ಲಿ ಅದನ್ನ ಚಾಲನೆಯನ್ನ ಕೊಡಿಸ್ತೀವಿ. ಇದು ಸರ್ಕಾರದ ಕಮಿಟ್ಮೆಂಟು. ಮತ್ತೆ ನಿಮ್ಮ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಒಂದೊಂದಾಗಿ ಎಲ್ಲವೂ ಮಾಡ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. ಸಾಧ್ಯವಾದಷ್ಟು ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿಮ್ಮ ವಾರ್ಡ್ಗಳಲ್ಲಿ ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಮಂಡ್ಯ ನಗರದಲ್ಲಿ 13 ಕೋಟಿ ರೂಪಾಯಿಗೆ ವಿವಿಧ ರಸ್ತೆ ಕಾಮಗಾರಿಗಳಿಗೆ ಮತ್ತು ಚರಂಡಿ ಕಾಮಗಾರಿಗಳದ್ದು ಟೆಂಡರ್ ಮುಗಿದಿದೆ. ಅದಕ್ಕೊಂದು ಭೂಮಿ ಪೂಜೆ ಮಾಡಿಕೊಡ್ಬೇಕು. ಮಾಡಿಕೊಟ್ಟಿದ ತಕ್ಷಣ ಮಂಡ್ಯ ನಗರದಲ್ಲಿ 70% ರಸ್ತೆಗಳಿಗೆ ಡಾಂಬರೀಕರಣ ಆಗುತ್ತೆ. ಮತ್ತೆ ಅದಲ್ಲದೆ ಮಹಾವೀರ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ 4.5 ಕೋಟಿ ರೂಪಾಯಿ, ಬರೀ 800 ಮೀಟರ್ಗೆ 4.5 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀವಿ. ಆದರೂ ಕೆಲಸವನ್ನು ಕೂಡ ಟೆಂಡರ್ ಆಗಬೇಕು. ಆದರೆ ಮಂಡ್ಯಕ್ಕೆ ಹೊಸ ರೂಪ ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಅನುಷ್ಠಾನ ಸಮಿತಿಯವರು ನೀವು ಅನ್ಕೊಂಡಿದ್ದು ಏನೋ ಡಮ್ಮಿ ಮಾಡ್ಬಿಟ್ಟವ್ರು ನಮ್ಮ MLA ಅಂತ. 2 ದಿನ ಸೆಷನ್ ನಿಮ್ಮನ್ನ ಯಾಕೆ ಮಾಡಿದೀರ ಅಂತ ನಡೀದಾಗಲೇ ಗೊತ್ತಾಗಿರ್ಬೇಕು ನಿಮ್ಗೆ ಎಷ್ಟು ಪವರ್ ಇದೆ ಅಂತ. ಅಯ್ಯೋ ನನಗೆ ಯಾವುದೋ ಒಂದು ಡಮ್ಮಿ ಪೋಸ್ಟ್ ಕೊಟ್ಬಿಟ್ಟಿದ್ಯಾ ಕೊಟ್ಬಿಟ್ಟಿದ್ಯಾ ಅನ್ನೋ ರುದ್ರಪ್ಪ 2 ದಿನ ಸೆಷನ್ ನಡೆದಿಲ್ಲ. ಅದರಿಂದ ಎಂಥ ಪವರ್ಫುಲ್ ಪೋಸ್ಟ್ ಕೊಟ್ಟವ್ರೆ ಅಂತ ರುದ್ರಪ್ಪನಿಗೆ.
ಗೊತ್ತಾಗ್ಬೇಕು, ಇದನ್ನ ಅನುಷ್ಠಾನವನ್ನ ಮಾಡಬೇಕು. ಈಗ 100 ಜನಕ್ಕೆ ಅಕ್ಕಿ ಬಂದು ಒಬ್ರಿಗೆ ಬಂದಿಲ್ಲ ಅಂದ್ರೆ ಅದು ಸರ್ಕಾರದ ವೈಫಲ್ಯ ಆಗುತ್ತೆ. ನೀವು ಅನುಷ್ಠಾನದ ಸಮಿತಿಯವರು ಪ್ರತಿ ಮನೆ ಮನೆಯಲ್ಲೂ ಅಕ್ಕಿ ಗ್ಯಾರಂಟಿ ತಲುಪ್ತಾ ಇದೆ ಅನ್ನೋದನ್ನ ಸರ್ವೆ ಮಾಡಬೇಕು ಶೀಘ್ರದಲ್ಲೇ. ಈಗ ಎಲ್ಲರಿಗೂ ಬಂದು ಯಾರೋ ಇಬ್ರಿಗೆ ಬಂದಿಲ್ಲ ಅಂದ್ರೂ ಅದು ಅನ್ಯಾಯ ಆಗುತ್ತೆ. ಯಾರಿಗೆ ಬರ್ತಾ ಇಲ್ಲ ಅದನ್ನ ಸರಿದೂಗಿಸಿ ಸರಿ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.